ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು 5ನೇ ತರಗತಿಯ ನವಿಲು ಪಾಠಕ್ಕೆ ಸಂಬಂಧಪಟ್ಟಂಥ ಎಲ್ಲ ಪ್ರಶ್ನೋತ್ತರಗಳನ್ನ ನೋಡೋಣ. ಫಸ್ಟ್ ಹೆಡ್ಡಿಂಗ್ ನೋಡಿ, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಪ್ರಶ್ನೆ 1, ನವಿಲಿನ ಕಣ್ಣುಗಳು ಹೇಗೆ ಹೊಳೆಯುತ್ತವೆ? ಉತ್ತರ, ನವಿಲಿನ ಕಣ್ಣುಗಳು ಫಳಫಳ ಹೊಳೆಯುತ್ತವೆ. ಪ್ರಶ್ನೆ 2, ನವಿಲು ಯಾವ ರೀತಿ ಕುಣಿಯುತ್ತದೆ? ಉತ್ತರ, ನವಿಲು ತಕತೈ ಎಂದು ಕುಣಿಯುತ್ತದೆ. ಪ್ರಶ್ನೆ 3, ನವಿಲಿಗೆ ಇರುವ ಇತರ ಹೆಸರುಗಳಾವುವು? ಉತ್ತರ, ನವಿಲಿಗೆ ಇರುವ ಇತರ ಹೆಸರುಗಳೆಂದರೆ ಮಯೂರ, ಸಹಸ್ರಾಕ್ಷ, ಶಿಖೆ. ಪ್ರಶ್ನೆ 4, ಕವಿಗಳು ನವಿಲನ್ನು ಕುರಿತು ಏಕೆ ಕವಿತೆ ರಚಿಸುತ್ತಾರೆ? ಉತ್ತರ, ಕವಿಗಳು ನವಿಲಿನ ರೂಪ ಲಾವಣ್ಯಕ್ಕೆ ಮನಸೋತು ಕವಿತೆ ರಚಿಸುತ್ತಾರೆ. ಪ್ರಶ್ನೆ 5, ನವಿಲಿಗೆ ಭಾರತದಲ್ಲಿ ಯಾವ ಗೌರವ ಲಭಿಸಿದೆ? ಉತ್ತರ, ನವಿಲಿಗೆ ಭಾರತದಲ್ಲಿ ರಾಷ್ಟ್ರಪಕ್ಷಿ ಎಂಬ ಗೌರವ ಲಭಿಸಿದೆ. ಪ್ರಶ್ನೆ 6, ನವಿಲಿಗೆ ಸಂಬಂಧಿಸಿದ ನಾಟ್ಯ ಪ್ರಕಾರ ಯಾವುದು? ಉತ್ತರ, ನವಿಲಿಗೆ ಸಂಬಂಧಿಸಿದ ನಾಟ್ಯ ಪ್ರಕಾರ ಮಯೂರ ನಾಟ್ಯ. ಪ್ರಶ್ನೆ 7, ನವಿಲುಗರಿ ಯಾರ ಜುಟ್ಟಿನ ಅಲಂಕಾರವಾಗಿ ಬಳಕೆಯಾಗಿದೆ? ಉತ್ತರ, ನವಿಲುಗರಿ ಮುರಳಿ ಮೋಹನನ ಜುಟ್ಟಿಗೆ ಅಲಂಕಾರವಾಗಿ ಬಳಕೆಯಾಗಿದೆ. ಪ್ರಶ್ನೆ 8, ನೀಲಿ ಬಣ್ಣದ ನವಿಲುಗಳು ಯಾವ ದೇಶಗಳಲ್ಲಿ ಕಂಡುಬರುತ್ತವೆ? ಉತ್ತರ, ನೀಲಿ ಬಣ್ಣದ ನವಿಲುಗಳು ಭಾರತ ಮತ್ತು ಶ್ರೀಲಂಕಾ ದೇಶದಲ್ಲಿ ಕಂಡುಬರುತ್ತವೆ. ಸೆಕೆಂಡ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿರಿ. ಪ್ರಶ್ನೆ 1, ನವಿಲು ಎಂತಹ ಸಂದರ್ಭದಲ್ಲಿ ಕುಣಿಯುತ್ತದೆ? ಉತ್ತರ, ನವಿಲು ಹಚ್ಚ ಹಸಿರಿನ ಮೈದಾನದಲ್ಲಿ ಕರಿಮೋಡದ ಅಲೆಗಳಿರುವಾಗ, ತಣ್ಣನೆಯ ಗಾಳಿ ಬೀಸುವಾಗ, ಜಿನುಗುವ ಸೋನೆ ಮಳೆ ಸುರಿಯುವಾಗ, ಆಗಸದಲ್ಲಿ ಬಣ್ಣ ಬಣ್ಣದ ಕಾಮನಬಿಲ್ಲು ಇರುವಾಗ ಕುಣಿಯುತ್ತದೆ. ಪ್ರಶ್ನೆ 2, ನವಿಲು ಕುಣಿಯುವ ರೀತಿಯನ್ನು ವರ್ಣಿಸಿ. ಉತ್ತರ, ನವಿಲು ತನ್ನ ಕತ್ತನ್ನು ಅತ್ತ ಇತ್ತ ತಿರುಗಿಸುತ್ತಾ ಥಕತೈ ಥಕತೈ ಎಂದು ಹೆಜ್ಜೆ ಹಾಕುತ್ತಾ ತನ್ನ ಗರಿಯನ್ನು ಬಿಚ್ಚಿ ಬಿಚ್ಚಿ ಕುಣಿಯುತ್ತದೆ. ಪ್ರಶ್ನೆ 3, ನವಿಲಿನ ಗರಿಯ ವಿಶೇಷತೆಗಳೇನು? ಉತ್ತರ, ನವಿಲಿನ ಗರಿಯು ಉದ್ದವಾಗಿದ್ದು ಅದರ ಬಣ್ಣ ಬಣ್ಣದ ಬೀಸಣಿಗೆಯಂತೆ ಕಾಣುತ್ತದೆ. ಈ ಗರಿ ಬಿಚ್ಚಿದಾಗ ಅದರಲ್ಲಿ ಸಾವಿರಾರು ಕಣ್ಣುಗಳು ಫಳಫಳ ಹೊಳೆಯುತ್ತದೆ. ಅದರ ಸುತ್ತ ತಾಮ್ರ ಮಿಶ್ರಿತ ಬಂಗಾರ ವರ್ಣದ ಉಂಗುರ ಚಮಕಿಸುತ್ತದೆ. ಪ್ರಶ್ನೆ 4, ನವಿಲನ್ನು ಸಹಸ್ರಾಕ್ಷ ಎಂದು ಏಕೆ ಕರೆಯುವರು? ಉತ್ತರ, ನವಿಲು ಗರಿ ಬಿಚ್ಚಿದಾಗ ಆ ಗರಿಯಲ್ಲಿ ಸಾವಿರಾರು ಕಣ್ಣುಗಳು ಗೋಚರಿಸುತ್ತದೆ. ಆದ್ದರಿಂದ ನವಿಲನ್ನು ಸಹಸ್ರಾಕ್ಷ ಅಂದರೆ ಸಾವಿರ ಕಣ್ಣು ಎಂದು ಕರೆಯುವರು.
ಪ್ರಶ್ನೆ 5, ಗಂಡು ನವಿಲಿನ ವಿಶೇಷತೆ ಏನು? ಉತ್ತರ, ಹೆಣ್ಣು ನವಿಲಿಗೆ ಇರುವ ಸೌಂದರ್ಯ ಗಂಡು ನವಿಲಿಗೆ ಇರುವುದು ವಿಶೇಷತೆಯಾಗಿದೆ. ಗಂಡು ನವಿಲು ತುರಾಯಿ ಹೊಂದಿರುತ್ತದೆ. ಗರಿಗಳು ಉದ್ದವಾಗಿದ್ದು ಸಾವಿರಾರು ಕಣ್ಣುಗಳನ್ನು ಒಳಗೊಂಡಿರುತ್ತದೆ. ನೋಡುಗರ ಮನಸೂರೆಗೊಳ್ಳುವಂತೆ ಕತ್ತನ್ನು ತಿರುಗಿಸಿ ತಕತೈ ಎಂದು ನೃತ್ಯ ಮಾಡುತ್ತದೆ. ಇದರ ರೂಪ ಲಾವಣ್ಯಕ್ಕೆ ಕವಿಗಳು ಮನಸೋತಿದ್ದಾರೆ. ಪ್ರಶ್ನೆ 6, ನವಿಲು ವಾಸಿಸುವ ಸ್ಥಳಗಳು ಯಾವುವು? ಉತ್ತರ, ನವಿಲು ಗುಡ್ಡದ ಹುಲ್ಲುಗಾವಲುಗಳಲ್ಲಿ, ನದಿ, ಕೆರೆ, ಹೊಳೆ, ಹಳ್ಳ ಇರುವಲ್ಲಿ ಹೆಚ್ಚು ವಾಸಿಸುತ್ತದೆ. ಪ್ರಶ್ನೆ 7, ನವಿಲನ್ನು ರೈತ ಮಿತ್ರ ಎಂದು ಏಕೆ ಕರೆಯುತ್ತಾರೆ? ಉತ್ತರ, ರೈತರು ಬೆಳೆದ ಬೆಳೆಗಳಿಗೆ ಕೀಟಬಾಧೆ ತಗುಲದಂತೆ ಬೆಳೆಗಳ ರಕ್ಷಣೆಯನ್ನು ಮಾಡುತ್ತವೆ. ಕೀಟಗಳನ್ನು ತಿನ್ನುತ್ತದೆ ಹಾಗೂ ನವಿಲು ವಾಸಿಸುವ ಸ್ಥಳಗಳಲ್ಲಿ ಹಾವುಗಳು ಸುಳಿಯಲಾರವು. ಆದ್ದರಿಂದ ನವಿಲನ್ನು ರೈತ ಮಿತ್ರ ಎಂದು ಕರೆಯುವರು. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಆ ಪಟ್ಟಿಯನ್ನು ಬ ಪಟ್ಟಿಯೊಂದಿಗೆ ಹೊಂದಿಸಿ ಬರೆಯಿರಿ. ಮೊದಲನೇದಾಗಿ ರೈತ ಮಿತ್ರ, ಉತ್ತರ ನವಿಲು, ತುರಾಯಿ, ಜುಟ್ಟು, ಮನೋಹರ, ಸುಂದರ, ಆಕಾಶ, ಕಾಮನಬಿಲ್ಲು, ಚಮಕಿಸು, ಹೊಳಪು. ನೆಕ್ಸ್ಟ್ ಹೆಡಿಂಗ್ ನೋಡಿ, ಬಿಟ್ಟ ಸ್ಥಳಗಳನ್ನು ನೀಡಿರುವ 4 ಉತ್ತರಗಳಲ್ಲಿ ಸರಿಯಾದುದನ್ನು ಆರಿಸಿ ಬರೆಯಿರಿ. ಮೊದಲನೇದಾಗಿ ಷಣ್ಮುಖನ ವಾಹನ. ಮಕ್ಕಳ ಇಲ್ಲಿ 4 ಆಪ್ಷನ್ ಬರ್ದಿಲ್ಲ, ಡೈರೆಕ್ಟ್ ಆನ್ಸರ್ ಬರ್ದಿದ್ದೀನಿ. ಆಪ್ಷನ್ಸ್ಗೆ ನಿಮ್ಮ ಟೆಕ್ಸ್ಟ್ ಬುಕ್ನ ರೆಫರ್ ಮಾಡಿ, ಓಕೆನಾ? ಇದಕ್ಕೆ ಉತ್ತರ ನವಿಲು. ಎರಡನೇದಾಗಿ ನವಿಲು ನೋಡಲು ಎಷ್ಟು ಸುಂದರವೋ ಅಷ್ಟೇ ಶಿಸ್ತಿನ ಸಿಪಾಯಿ. ಮೂರನೇದಾಗಿ ನವಿಲು ಇರುವ ಪ್ರದೇಶಗಳಲ್ಲಿ ಇವು ಸುಳಿಯಲಾರವು, ಅಂದರೆ ಹಾವುಗಳು. ನವಿಲಿಗೆ ಹಸಿರು ಛಾಯೆ ಈ ದೇಶದಲ್ಲಿ ಇರುತ್ತದೆ, ಜಾವಾ ಮತ್ತು ಮಯನ್ಮಾರ್. ನೆಕ್ಸ್ಟ್ ಭಾಷಾಭ್ಯಾಸದಲ್ಲಿ ಮೊದಲನೇದಾಗಿ ಈ ಪದಗಳನ್ನು ಸ್ವಂತ ವಾಕ್ಯಗಳಲ್ಲಿ ಉಪಯೋಗಿಸಿ ಬರೆಯಿರಿ. ಫಸ್ಟ್ ಒನ್ ನೋಡಿ, ಹಚ್ಚ ಹಸಿರು. ಮಳೆಗಾಲದಲ್ಲಿ ಕಾಡಿನ ಎಲ್ಲ ಗಿಡಮರಗಳು ಹಚ್ಚ ಹಸಿರಿನಿಂದ ಕೂಡಿರುತ್ತದೆ. ಅಪರಾಧ, ಅಪರಾಧ ಮಾಡಿದವರಿಗೆ ಶಿಕ್ಷೆ ಸಿಗುತ್ತದೆ. ಸುಂದರ, ಉದ್ಯಾನವನಗಳು ಬಹಳ ಸುಂದರವಾಗಿರುತ್ತದೆ. ಸಂಕೇತ, ರಾಷ್ಟ್ರಗೀತೆಯನ್ನು ಹಾಡುವಾಗ ನಾವು ಸಲ್ಲಿಸುವ ಗೌರವ ನಮ್ಮ ದೇಶ ಪ್ರೇಮದ ಸಂಕೇತವಾಗಿದೆ. ಮನಸ್ಸೋಲು, ನವಿಲಿನ ನೃತ್ಯ ಕಂಡಾಗ ನಮ್ಮ ಮನಸ್ಸು ಸೋಲುತ್ತದೆ. ಶಿಸ್ತಿನ ಸಿಪಾಯಿ, ಸೈನಿಕರು ಸದಾ ಶಿಸ್ತಿನ ಸಿಪಾಯಿಗಳಂತೆ ಇರುತ್ತಾರೆ. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಸಮಾನಾರ್ಥಕ ಪದ ಬರೆಯಿರಿ. ಮಾದರಿ ಅಂದರೆ ಎಕ್ಸಾಂಪಲ್, ನೃತ್ಯ ಅಂದರೆ ನರ್ತನ ಅಥವಾ ಕುಣಿತ, ನಯನ ಅಂದರೆ ನೇತ್ರ ಅಥವಾ ಕಣ್ಣು, ನವಿಲು ಅಂದರೆ ಮಯೂರ ಅಥವಾ ಸಹಸ್ರಾಕ್ಷ, ಲಾವಣ್ಯ ಅಂದರೆ ಸುಂದರ ಅಥವಾ ಮನೋಹರ, ರೆಕ್ಕೆ ಅಂದರೆ ಪುಕ್ಕ ಅಥವಾ ಗರಿ, ಬಂಗಾರ ಅಂದರೆ ಕನಕ ಅಥವಾ ಸ್ವರ್ಣ ಅಥವಾ ಚಿನ್ನ ಅಂತಲೂ ಕರೀತಾರೆ ಮಕ್ಕಳ.
ನೆಕ್ಸ್ಟ್ ಹೆಡಿಂಗ್ ನೋಡಿ, ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ಹಿಂಸೆ, ಅಹಿಂಸೆ, ಆರಂಭ, ಅಂತ್ಯ, ಹೊಗಳು, ತೆಗಳು, ಶಿಸ್ತು, ಅಶಿಸ್ತು. ಮಕ್ಕಳ, ಇಲ್ಲಿಗೆ ನವಿಲು ಪಾಠದ ಎಲ್ಲ ಪ್ರಶ್ನೋತ್ತರಗಳು, ಆಕ್ಟಿವಿಟೀಸು ಮುಗಿದಿದೆ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you for watching. Bye bye.